Hanumanta ಅಪ್ಪ ಅವ್ವ ಊರಿಂದ ಊಟ ತಂದಿದ್ದಾರೆ.
ಹನುಮಂತನಿಗೆ ಒಂದು ಕಡೆ ಬೇಜಾನು, ಒಂದು ಕಡೆ ಮೋಸ ಆಯಿತು. ಯಾಕೆ ಅಂತ ನೀವೆಲ್ಲರೂ ಕೂಡ ನೋಡಿರ್ಬೋದು. ಹನುಮಂತನಿಗೆ ಮೊದಲನೇ ದಿನ ಅವರ ಅಪ್ಪ ಅಮ್ಮನ ಕರೆಸ್ತಾರೆ ಅಂತ ಅಂದ್ಕೊಂಡ್ವಿ. ಎರಡನೇ ದಿನನೂ ಕೂಡ ಬೇರೆಯವರ ಅಪ್ಪ ಅಮ್ಮ ಅಕ್ಕ ತಂಗಿಗೆ ಎಲ್ಲರನ್ನೂ ಕೂಡ ಕರೆಸಿದ್ರು. ನಮಗೇನು ಬೇಜಾರಿಲ್ಲ, ಎಲ್ಲರನ್ನೂ ಕರೆಸಿ ಅವರು ಕೂಡ ಒಂದು ನಮಗೆ, ಯಾಕೆಂದರೆ ಬಿಗ್ ಬಾಸನ್ನು ನಾವು ನೋ ಯಾವ ರೀತಿ ನೋಡ್ತಾ ಇದ್ವಿ ಅಂದರೆ ಬರೀ ಅರ್ಚಾಟ ಕಿರ್ಚಾಟಗಳು ಈ ರೀತಿನೇ ನೋಡ್ತಾ ಇದ್ವಿ. ಎಲ್ಲ ಫ್ಯಾಮಿಲಿಗಳು ಬಂದಿದ್ದರಿಂದ ಬೇರೆ ರೀತಿ ಒಂದು ವಾತಾವರಣ ಕ್ರಿಯೇಟ್ ಆಯಿತು. ನಿಜವಾಗ್ಲೂ ಒಂದು ಒಂದು ಏನೋ ಅನುಬಂಧ ಸಂಬಂಧಗಳ ಒಂದು ಅದ್ಭುತವಾದ ಒಂದು ಭಾವನಾತ್ಮಕ ಒಂದು ಬಿಗ್ ಬಾಸನ್ನು ನಾವು ನೋಡಿದ್ವಿ. ಆದರೆ ಈಗ ಮೂರನೇ ದಿನ ಆ್ಯಕ್ಚುಲಿ ನಮ್ಮ ಹನುಮಂತು ಅವರ ಅಪ್ಪ ಅಮ್ಮ, ನಿಮ್ಗೆ ಗೊತ್ತಿದೆ, ಉತ್ತರ ಕರ್ನಾಟಕದ ರೊಟ್ಟಿ ಚಟ್ನಿ ಎಲ್ಲವನ್ನು ಕೂಡ ತೆಗೆದು ತೆಗೆದುಕೊಂಡು ಬಂದಿದ್ದಾರೆ. ಎಲ್ರಿಗೂ ಕೂಡ ಬಡಿಸಿ ಸಂತಸವನ್ನು ಹಂಚ್ಕೊಂಡಿದ್ದಾರೆ. ನಿಜವಾಗ್ಲೂ ನಾವು ಅಂದ್ಕೊಂಡಿದ್ವಿ Hanumanta ಅವರ ಅಪ್ಪಮ್ಮ ಬಂದಾಗ ಬಂದಾಕ್ಷಣ ಎಲ್ಲೋ ಚೈತ್ರ ಕುಂದಾಪುರ ರೀತಿ ಅಳ್ತಾನೆ ಅಂತ ಅನ್ಕೊಂಡಿದ್ವಿ. ಆದರೆ ನಗ್ ನಗ್ತಾನೆ ಇದ್ದ, ನಗ್ ನಗ್ ಆ ನಗು ಮುಖದಲ್ಲೇ ಅಪ್ಪ ಅಮ್ಮನನ್ನ ಬರ್ಮಾಡ್ಕೊಂಡು ಒಂದು ಒಳ್ಳೆ ಕ್ಷಣವನ್ನ ಕಳೆದಿದ್ದಾರೆ. ಅವರ ಅಪ್ಪನನ್ನು ನೀವು ನೋಡ್ಬೋದು, ಮಗ ಇವತ್ತು ಲಕ್ಷ ಲಕ್ಷ ಸಂಪಾದನೆ ಮಾಡುವಂಥವನಾಗಿದ್ದಾನೆ. ನಿಮ್ಗೆ ಗೊತ್ತಿರ್ಬೋದು, ಜಿ ಕನ್ನಡದವರು ದುಡ್ಡು ಕೊಟ್ಟರು Hanumanta ಅವರಿಗೆ, ಇಲ್ಲೂ ಕೂಡ ಬರ್ತಾ ಇದೆ. ಆದರೆ ಅವರು ಯಾವತ್ತೂ ಕೂಡ ಅವರ ಒಂದು ಏನು ಲಂಬಾಣಿ ಡ್ರೆಸ್ ಇದೆ ಅದನ್ನು ತೆಗೆದು ಈಗ ಇತ್ತೀಚೆಗೆ ಏನಿದೆ ಡ್ರೆಸ್ಗಳು, ಆ ಡ್ರೆಸ್ಗಳನ್ನು ಹಾಕುವಂಥ ಒಂದು ಕೆಲಸಕ್ಕೆ ಅವರು ಹೋಗಿಲ್ಲ. ಪ್ಯಾಂಟು ಶರ್ಟು ಈ ರೀತಿ ಯಾವುದನ್ನು ಕೂಡ ಇಲ್ಲೂ ಕೂಡ ಮುಟ್ಟು ಇಲ್ಲ. ಅವರ ತಾಯಿಯವರು ಕೂಡ ಬದಲಾಗಿಲ್ಲ. ಎಸ್, ಮನುಷ್ಯ ಎಷ್ಟೇ ದುಡ್ಡು ಬಂದ್ರೂ ಏನೇ ಆದ್ರೂ ಕೂಡ ಬದಲಾಗಬಾರ್ದು, ಹೇಗಿರ್ತಾನೋ ಹಾಗೆ ಇರಬೇಕು. ಅದರಲ್ಲೇ ನಿಜವಾದ ಆನಂದ, ಸಂತಸ, ಒಂದು ಸಂಪ್ರದಾಯವನ್ನು ಉಳಿಸುವಂಥ ಕೆಲಸ ಆಗತ್ತೆ. ಅದನ್ನು ನಮ್ಮ ಹನುಮಂತ ಅವರ ಅಪ್ಪ ಅಮ್ಮನಲ್ಲಿ ನಾವು ನೋಡಿದ್ವಿ. ಹಾಗೆ ನಮ್ಮ ಹನುಮಂತನೂ ಕೂಡ, ಅವನು ಕೂಡ ದುಡ್ಡು ಬಂತು ಅಂತ ಪ್ಯಾಂಟು ಶರ್ಟ್ಗೆ ಮೊರೆ ಹೋಗಿಲ್ಲ. ಅವನು ಕೂಡ ಅದೇ ರೀತಿ ಆ ಹಳ್ಳಿಯ ವಾತಾವರಣದಲ್ಲಿ ಬೆಳೆದಂಥ ವಾತಾವರಣದಲ್ಲಿ ಆನಂದವಾಗಿ ಸಂತಸವಾಗಿ ಇದ್ದಾನೆ. ಇವತ್ತು ಬಿಗ್ ಬಾಸ್ ವಿನ್ನರು ಕೂಡ ನಮ್ಮ ಹನುಮಂತ ಅನ್ನೋದರಲ್ಲಿ ಎರಡು ಮಾತು ಬೇಡವೇ ಬೇಡ.